Hello Dynamic Traders, welcome back. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನೋಡಿ, ಫಸ್ಟ್ ನಾನು ನಿಫ್ಟಿ ಚಾರ್ಟಲ್ಲಿ ಇದ್ದೀನಿ. ನೋಡಿ, ರೈಟ್ ಸೈಡ್ ಇದೆಯಲ್ಲ, ಸೊ ಇಲ್ಲಿ ಇಂಟ್ರಾವೀಕ್ ಚಾರ್ಟ್. ಇಂಟ್ರಾವೀಕ್ ಚಾರ್ಟ್ ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 1 ಅವರ್ ಇರುತ್ತೆ. ಇದು ID3 chart. ಇದು ID3 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಇರುತ್ತೆ. ಸೊ ನಾನು ವೀಕ್ಲಿ ಅನಾಲಿಸಿಸ್ ವಿಡಿಯೋನಲ್ಲಿ ಹೇಳಿದೆ, ನಮಗೇನಾದರೂ ಗ್ಯಾಪ್ ಡೌನ್ ಆದರೆ ಮಾರ್ಕೆಟ್ ಇಲ್ಲಿಂದ ಫರ್ದರ್ ಡೌನ್ ಬಂದು ಇಲ್ಲಿ ಒಂದು ಸಪೋರ್ಟನ್ನು ತಗೊಂಡು ಇಲ್ಲಿಂದ ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ ಅಂತ ನಾನು ಹೇಳಿದ್ದೆ. ಓಕೆ, ಅದೇ ರೀತಿ ಇವತ್ತೇನಾಯಿತು, ಮಾರ್ಕೆಟಲ್ಲಿ ಸ್ವಲ್ಪ ನಮಗೆ ನಿಫ್ಟಿಯಲ್ಲಿ ಗ್ಯಾಪ್ ಡೌನ್ ಆಯಿತು. ಅಲ್ಲಿಂದ ಫರ್ದರ್ ಡೌನ್ ಬಂದು ಈ ಮಿಡ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಆಗಿ ಇಲ್ಲಿಂದ ಮೇಲೋಯ್ತು. ನೋಡಿ, ಎಡ್ಜ್ ಪಾಯಿಂಟ್ ಅಂದರೆ ನೀವು ಅನ್ಕೊಬೋದು ಇಲ್ಲಿಂದ ಈ ಹತ್ರಕ್ಕೆ ಬಂದು ಎಡ್ಜ್ ಪಾಯಿಂಟ್ ಆಗಬೇಕು ಅಂತ ಏನಿಲ್ಲ. ಈ ಥರ ಲೈನ್ ಏನಿದೆ, ಇದು ಪರ್ಪಲ್ ಲೈನ್ ಕಾಣಿಸ್ತಾ ಇದೆಯಾ, ಈ ಲೈನ್ ಬಂದು ಇಲ್ಲಿ ಬೆಂಡ್ ಆಗಿದೆ. ಓಕೆ, ಈ ರೀತಿ ಬೆಂಡ್ ಆಗಿದ್ದೇನು ಅರ್ಥ ಅಂದರೆ ಇಲ್ಲಿಂದ ಪ್ರೈಸ್ ಬಂದು ಎಡ್ಜ್ ಪಾಯಿಂಟ್ ಆಯಿತು ಅಂತ. ನೋಡಿ, ರೈಟ್ ಸೈಡ್ ಬೇಕಾದ್ರೆ ನೀವು ಇಲ್ಲೂ ಅಬ್ಸರ್ವ್ ಮಾಡಿ. ನೋಡಿ, ಮಿಡ್ ಸಿಗ್ನಲ್ ಈ ರೀತಿ ಬರ್ತಾ ಇತ್ತಲ್ವಾ, ಸ್ಟ್ರೈಟ್ ಈ ರೀತಿ ಇದ್ದಿದ್ರೆ ಎಡ್ಜ್ ಪಾಯಿಂಟ್ ಆಗಿರಲಿಲ್ಲ ಅಂತ. ಬಟ್ ಯಾವಾಗ ಈ ಲೈನ್ ಈ ರೀತಿ ಬೆಂಡ್ ಆಗಿ ಡೌನ್ ಬಂದು ಮತ್ತೆ ಈ ಥರ ಆಗುತ್ತಲ್ಲ, ಸೊ ಈ ಜಾಗದಲ್ಲಿ ನಮಗೆ ಎಡ್ಜ್ ಪಾಯಿಂಟ್ ಆಯಿತು ಅಂದರೆ ಈ ಕ್ಯಾಂಡಲ್ ನಮಗೆ ಎಡ್ಜ್ ಪಾಯಿಂಟ್ ಮಾಡ್ತಾ ಇದೆ ಅಂತ. ಸೊ ಅದೇ ರೀತಿ ಏನಾಯ್ತು, ಇಲ್ಲಿ ಎಡ್ಜ್ ಪಾಯಿಂಟ್ ಆದರೆ ಏನು ಅರ್ಥ ಅಂದರೆ ಎರಡು ರೀತಿ ಆಗ್ಬೋದು. ಏನಂದರೆ ಒಂದು, ಇಲ್ಲಿಂದ ಪ್ರೈಸ್ ರಿವರ್ಸಲ್ ಆಗಿ ಮೇಲೋಗ್ಬೋದು, ಅಥವಾ ಅಲ್ಲಿಂದ ಡೌನ್ ಬಂದು ಎಡ್ಜ್ ಪಾಯಿಂಟ್ ಏನಿರುತ್ತೆ ಇದ್ರ ಕೆಳಗಡೆ ಬಂದು ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಆವಾಗ ನಮಗೆ ಮಿಡ್ ಸಿಗ್ನಲ್ ಸೆಲ್ ಕೊಡ್ಬೋದು. ಇವೆರಡು ಪ್ರಾಬಬಿಲಿಟಿ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಮಾರ್ಕೆಟಲ್ಲಿ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಏನಂತ ಹೇಳಿದ್ದೆ, ನಮಗೆ ಬಾಟಮಲ್ಲಿ ವೀಕ್ಲಿ ಸ್ಟ್ರೆಂತಿಂದ ಮೇಲ್ಗಡೆ ಹೋಗ್ತಾ ಇದೆ. ಸೊ ಅದರಿಂದ ಫರ್ದರ್ ನಮಗೆ ಈ ವಾರ ನಮಗೆ ಮಾರ್ಕೆಟ್ ಅಪ್ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಮಾರ್ಕೆಟ್ ನೋಡಿ ಸ್ವಲ್ಪ ಡೌನ್ ಬಂದು ಇಲ್ಲಿ ಎಡ್ಜ್ ಪಾಯಿಂಟ್ ಆಗಿ ಇಲ್ಲಿಂದ ಮಾರ್ಕೆಟ್ ಮತ್ತೆ ಅಪ್ಸೈಡ್ಗೆ ಹೋಗಿ ಈ ಟಾಪಲ್ಲೂ ಕೂಡ ಒಂದು ಜಿಗ್ಜಾಗ್ ಕೊಡ್ತು. ಸೊ ಜಿಗ್ಜಾಗ್ ಕೊಡ್ತು, ಬಟ್ ರೈಟ್ ಸೈಡ್ ನಮಗೆ ಈ ಇಂಟ್ರಾ ವೀಕ್ ಮಿಡ್ ಸಿಗ್ನಲ್ ಕೂಡ ಬೈ ಕೊಡ್ತು ಇಲ್ಲಿ. ಓಕೆ, ನಾವು ಈ ಬಾಟಮಲ್ಲೂ ಕೂಡ ಕಾಲ್ ಆಪ್ಷನ್ನ ತೊಗೊಬೋದು, ಇದು ರಿಸ್ಕಿ ಎಂಟ್ರಿ ಆಗಿರುತ್ತೆ. ಅಥವಾ ನಾವು ವೆಯ್ಟ್ ಮಾಡಿದಿದ್ರೆ ಇಲ್ಲಿ ನಾವು ಕಾಲ್ ಆಪ್ಷನ್ ಎಂಟ್ರಿ ತಗೊಂಡಿದ್ರು ಕೂಡ ಇಲ್ಲಿ ಯಾವಾಗ ನಮಗೆ ಜಿಗ್ಜಾಗ್ ಬಂತು ಇಲ್ಲಿ ನಾವು ಎಕ್ಸಿಟನ್ನು ಮಾಡ್ಕೊಬೇಕಾಗುತ್ತೆ. ಬಟ್ ಇಲ್ಲಿ ಇನ್ನೊಂದೇನು ನೋಡ್ಬೇಕಂದ್ರೆ ಬ್ಯಾಂಕ್ ನಿಫ್ಟಿಲಿ ನಾನು ನಿಮಗೆ ತೋರಿಸ್ತೀನಿ ಇದಾದ್ಮೇಲೆ. ಸೊ ಬ್ಯಾಂಕ್ ನಿಫ್ಟಿಲಿ ಏನಾಗ್ತಾ ಇತ್ತು ಅಂತ. ಸೊ ಇಲ್ಲಿ ನಿಫ್ಟಿ ಬೈ ಕೊಟ್ಟಾಗ ಬ್ಯಾಂಕ್ ನಿಫ್ಟಿಲಿ ಏನಾಗ್ತಾ ಇತ್ತು ಅದ್ರ ಮೇಲೂ ಕೂಡ ನಿಫ್ಟಿ ಡಿಪೆಂಡ್ ಆಗಿರುತ್ತೆ. ಸೊ ಇವತ್ತು ನಮಗೆ ಮಾರ್ಕೆಟಲ್ಲಿ ಆಗಿದ್ದು ಇಷ್ಟೇ. ಏನಂದ್ರೆ ಮಾರ್ಕೆಟ್ ಇಲ್ಲಿಂದ ಸ್ವಲ್ಪ ಡೌನ್ ಬಂದು ಇಲ್ಲಿ ಎಡ್ಜ್ ಪಾಯಿಂಟ್ ಆಗಿ ಇಲ್ಲಿಂದ ಮೇಲೋಗಿ ಟಾಪಲ್ಲಿ ನಮಗೆ ಒಂದು ಸೆಲ್ ಜಿಗ್ಜಾಗನ್ನು ಮಾಡಿದೆ. ಸೊ ಹಾಗಾದರೆ ನಾಳೆ ನಾವು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ನಾಳೆ ನೋಡಿ ನಮಗೆ ಈ ಜಿಗ್ಜಾಗ್ ನಮಗೆ ಬ್ರೇಕ್ಔಟ್ ಆಗಬೇಕು. ಈ ಜಿಗ್ಜಾಗ್ ಬ್ರೇಕ್ಔಟ್ ಆಗಬೇಕಂದ್ರೆ ಇದರಿಂದ ಮೇಲ್ಗಡೆ ಹೋಗಿ ಒಂದು ಕ್ಯಾಂಡಲ್, ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ, ಇಂಟ್ರಾ ವೀಕಲ್ಲಿ ನಾನು ಹೇಳ್ತಾ ಇರೋದು, ಅಂದರೆ ಅವರ್ಲಿ ಕ್ಯಾಂಡಲ್ ನಾನು ಹೇಳ್ತಾ ಇರೋದು. ಸೊ ಈ ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಆವಾಗ ಫರ್ದರ್ ನಾವು ಕಾಲ್ ಕಡೆ ಇಂಟ್ರೆಸ್ಟ್ ಇರ್ತೀವಿ. ಜೊತೆಗೆ ಇಲ್ಲೇನಾದರೂ ನಮಗೆ ಈ ರೀತಿ ಸ್ಪೀಡ್ ಸಿಗ್ನಲ್ ಏನು ಬೈ ಕೊಟ್ಟಿದೆ ಅದೇ ಸ್ಪೀಡ್ ಸಿಗ್ನಲ್ ಇಲ್ಲಿ ನಮಗೆ ಬೈ ಕೊಟ್ಟರೆ ಸೊ ಆವಾಗಲೂ ಕೂಡ ನಾವು ಫರ್ದರ್ ನಾವು ಕಾಲ್ ಕಡೆ ಟ್ರೇಡನ್ನು ತೊಗೊಬೋದು. ಬಟ್ ಇದು ನಮಗೆ ಬೈ ಕೊಟ್ಟಾಗ ಈ ಪ್ರೀವಿಯಸ್ ಜಿಗ್ಜಾಗ್ ಹತ್ರ ನಮಗೆ ಬೈ ಕೊಟ್ಟರೆ ಅಂಥ ಟ್ರೇಡನ್ನು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಇದು ನಮಗೆ ಕ್ಲಿಯರ್ ಆಗಿ ಬೈ ಕೊಟ್ಟರೆ, ಅಂದರೆ ಇದ್ರ ಮೇಲ್ಗಡೆ ನಮಗೆ ಒಂದು ಕ್ಲಿಯರ್ ಆಗಿ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಆವಾಗ ನಾವು ಫರ್ದರ್ ನಾವು ಕಾಲ್ ಕಡೆ ಟ್ರೇಡನ್ನು ತೊಗೊಬೋದು. In case market gap down ಆಗಿ ಈ ಗ್ರೀನ್ ಲೈನ್ ಈ ಪರ್ಪಲ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಆವಾಗ ಮಾತ್ರ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೋದು. ಅದು ನಮಗೆ ಕ್ಲಿಯರ್ ಸೆಲ್ ಕೊಟ್ಟರೆ. ಇದು ನಮಗೆ ನಾಳೆಗೆ ನಿಫ್ಟಿಯಲ್ಲಿ. ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನೀವು ಅಬ್ಸರ್ವ್ ಮಾಡಿ, ಇದು ಕೂಡ ನಮಗೆ ಬೆಳಗ್ಗೆನೆ ಗ್ಯಾಪ್ ಡೌನ್ ಆಯಿತು. ಗ್ಯಾಪ್ ಡೌನ್ ಆದಾಗ ಸೇಮ್ ಇದು ನಿಫ್ಟಿ ಥರನೇ ಇಲ್ಲಿ ನಮಗೆ ಎಡ್ಜ್ ಪಾಯಿಂಟ್ ಆಯಿತು. ಇಲ್ಲಿಂದ ಮಾರ್ಕೆಟ್ ಫರ್ದರ್ ನಮಗೆ ಅಪ್ಸೈಡ್ಗೆ ಮೂವನ್ನು ಕೊಡ್ತು. ನೋಡಿ, ಇಲ್ಲಿ ಎಡ್ಜ್ ಪಾಯಿಂಟ್ ಆಗಿದ ತಕ್ಷಣ ಮಾರ್ಕೆಟ್ ಮೇಲೋಯ್ತು. ಮೇಲೋದಾಗ ನೀವು ಅಬ್ಸರ್ವ್ ಮಾಡಿ, ಇದು ಬೈ ಕೊಟ್ಟಾಗ ಇಲ್ಲಿ ಜಿಗ್ಜಾಗ್ಗಳು ಬರ್ತಾ ಹೋಯ್ತು ನಮಗೆ. ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಜಿಗ್ಜಾಗ್ಗಳು ಬಂದರೆ ಏನು ಅರ್ಥ ಅಂದರೆ ಇದು ನಮಗೆ ಕ್ಲಿಯರ್ ಬೈ ಆಪರ್ಚುನಿಟಿ ಅಲ್ಲ. ಜೊತೆಗೆ ನಮಗೆ ಬ್ಯಾಂಕ್ ನಿಫ್ಟಿ ಸೈಡ್ ವೇಸಲ್ಲಿದೆ. ಸೈಡ್ ವೇಸ್ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಈ ವೈಟ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಸಿ ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಸೈಡ್ ವೇಸಲ್ಲಿ ಇದೆ ಅಂತ. ನೋಡಿ, ನಮಗೆ ನಿಫ್ಟಿಯಲ್ಲಿ ಬೈ ಕೊಟ್ಟಿದ್ರು ಕೂಡ ಬ್ಯಾಂಕ್ ನಿಫ್ಟಿ ನಮಗೆ ಸೈಡ್ ವೇಸ್ ಇರೋದ್ರಿಂದ ನಾವು ನಿಫ್ಟಿಯಲ್ಲೂ ಕೂಡ ಅಂಥ ಒಂದು ಟ್ರೇಡನ್ನು ತಗೊಳ್ಳೋಕ್ಕೆ ನಮಗೆ ಕ್ಲಾರಿಟಿ ಸಿಗೋದಿಲ್ಲ. ಏನಕ್ಕೆ ಅಂದರೆ ಬ್ಯಾಂಕ್ ನಿಫ್ಟಿ ನಮಗೆ ಸೈಡ್ ವೇಸ್ ಇದ್ದಾಗ ಅಪ್ ಆ್ಯಂಡ್ ಡೌನ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಅಪ್ ಆ್ಯಂಡ್ ಡೌನ್ ಮಾಡೋ ಚಾನ್ಸಸ್ ಇದ್ದಾಗ ನಿಫ್ಟಿಯಲ್ಲೂ ಕೂಡ ನಮಗೆ ಅಂಥ ಒಂದು ಮೇಜರ್ ಮೂವ್ಮೆಂಟ್ ನಮಗೆ ಸಿಗೋದಿಲ್ಲ. ಸೊ ಅದರಿಂದ ನಾವು ಎಲ್ಲಿವರೆಗೆ ವೆಯ್ಟ್ ಮಾಡಬೇಕಂದ್ರೆ ಈ ಮಾರ್ಕೆಟ್ ನೋಡಿ ಈ ರೀತಿ ಮೇಲ್ಗಡೆ ಹೋಗಿ ಜಿಗ್ಜಾಗ್ನೆಲ್ಲ ಬ್ರೇಕ್ಔಟ್ ಮಾಡಿ ಇಲ್ಲಿ ID 3ಯಲ್ಲಿ ಏನು ಸೈಡ್ ವೇಸ್ ಇದೆ, ಇದು ನಮಗೆ ಇಲ್ಲಿ ಸೈಡ್ ವೇಸ್ ನೋವು ಅಂತ ಇದೆ ನೋಡಿ, ಇದು ನಮಗೆ side ways end sign, side ways end sign ಅಂದರೆ ಸೈಡ್ ವೇಸ್ ಮುಗಿಬೇಕು ನಮಗೆ. ಆ ಸೈಡ್ ವೇಸ್ ಮುಗಿದಾಗ ಆವಾಗ ನಾವು ಫರ್ದರ್ ನಾವು ಅಪ್ಸೈಡ್ಗೆ ಒಂದು ರ್ಯಾಲಿನ ನೋಡ್ಬೋದು ಬ್ಯಾಂಕ್ ನಿಫ್ಟಿಲಿ. ಇನ್ ಕೇಸ್ ಡೌನ್ ಸೈಡ್ ಏನಾದರೂ ಗ್ಯಾಪ್ ಡೌನ್ ಆಗಿ ಮಾರ್ಕೆಟ್ ಏನಾದರೂ ಈ ಪರ್ಪಲ್ ಲೈನ್ ಗ್ರೀನ್ ಲೈನ್ ಕೆಳಗಡೆ ಒಂದಕ್ಕೆ ಕ್ಲಿಯರ್ ಆಗಿ ಸೆಲ್ ಕೊಟ್ಟರೆ ಮಾತ್ರ ಆವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀವಿ. ಬಟ್ ನಮಗೆ ಮಾರ್ಕೆಟಲ್ಲಿ ಈ ವೀಕಲ್ಲಿ ನಮಗೆ ಸ್ವಲ್ಪ ಪಾಸಿಟಿವಲ್ಲೇ ಇದೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ. ಸೊ ಅದರಿಂದ ಆದಷ್ಟು ನಾವು ಕಾಲ್ ಕಡೆ ಟ್ರೇಡ್ ಮಾಡೋ ಕಡೆನೇ ಗಮನವನ್ನು ಕೊಡ್ತೀವಿ. ನೋಡಿ, ಇನ್ನೊಂದು ಅಬ್ಸರ್ವ್ ಮಾಡಿ ನೀವು, ಈ ಸ್ಪೀಡ್ ಸಿಗ್ನಲ್ ಮತ್ತು ಮಿಡ್ ಸಿಗ್ನಲ್ ನಮಗೆ ಈ ಕ್ಯಾಂಡಲ್ನಲ್ಲಿ ಬೈ ಕೊಟ್ಟಾಗ ಅದೇ ಟೈಮಲ್ಲಿ ನಮಗೆ buy signal wait and buy ಅಂತ ಬಂದಿದೆ, ಕಾಣಿಸ್ತಾ ಇದೆಯಾ? ಸೊ ಇದರ ಅರ್ಥ ಏನಂದರೆ ಇಲ್ಲಿ ನಿಮಗೆ ಬೈ ಕೊಟ್ಟಿದೆ, ಬಟ್ ಇಲ್ಲಿ ನೀವು ಬೈ ಮಾಡೋಕ್ಕೆ ಹೋಗಬೇಡಿ. ಓಕೆ, ಫರ್ದರ್ ಇಲ್ಲಿಂದ ಮಾರ್ಕೆಟ್ ಡೌನ್ ಬರೋ ಥರ ಇದೆ ಅಂತ ಅದೇ ನಮಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ನ ಕೊಡುತ್ತೆ. ಅಂದರೆ ನಮ್ಗೆ ಇಲ್ಲಿ ಬೈ ಕೊಟ್ಟಿದ ತಕ್ಷಣ ಸಡನ್ ನಾವು ಓಕೆ ಬೈ ಕೊಟ್ಟಿದೆ ಕಾಲ್ ಕಡೆ ಟ್ರೇಡ್ ತೊಗೊಂಬಿಡೋಣ ಅಂತ ನಾವು ತಗೊಳ್ಳೋಕ್ಕೆ ಈ ಸಾಫ್ಟ್ವೇರ್ ನಮಗೆ ಬಿಡೋದಿಲ್ಲ. ಇದು ಬೈ ಕೊಟ್ಟಾಗಲೂ ಕೂಡ ಅದು ನಮಗೆ ಕ್ಲಿಯರಾಗಿ ಬೈ ಕೊಟ್ಟಿದೆಯಾ ಇಲ್ವಾ ಅಂತ ನಮಗೆ ಒಂದು ಕ್ಲಾರಿಟಿನ ಕೊಡುತ್ತೆ. ಸೊ ಅಲ್ಲಿ ನಾವು ಟ್ರೇಡ್ ಮಾಡಬೇಕಾ ಬೇಡವಾ ಅಂತ ನಮಗೆ ಅದೇ ನಮಗೆ ತಿಳಿಸುತ್ತೆ. ಸೊ ಆವಾಗ ಮಾತ್ರ ನಾವು ನೆಕ್ಸ್ಟ್ ಆ್ಯಕ್ಷನನ್ನು ತಗೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಅದರಿಂದ ನಾವು ಇಲ್ಲಿ ಯಾವುದೇ ಟ್ರೇಡನ್ನು ತಗೊಳ್ಳಿಲ್ಲ, ಕೆಲವೊಂದು ಸ್ಟಾಕ್ಸಲ್ಲಿ ಮಾತ್ರ ನಾವು ಟ್ರೇಡನ್ನು ಮಾಡಿದ್ವಿ. ಸೊ ಎಲ್ಲಿವರೆಗೆ ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಇರೋದಿಲ್ಲ, ಸೊ ಅಲ್ಲಿವರೆಗೂ ಕೂಡ ನಾವು ಟ್ರೇಡಿಂಗನ್ನು ಅವಾಯ್ಡ್ ಮಾಡ್ತೀವಿ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ. ಓಕೆ, ಯಾವಾಗ ಬೇರೆಲ್ಲ ಸ್ಟಾಕ್ಗಳಲ್ಲಿ ಯಾವುದಾದ್ರು ಕೆಲವು ಸ್ಟಾಕ್ಗಳಲ್ಲಿ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿನ ಕೊಟ್ಟಿದ್ರೆ ಸೊ ಅಂಥ ಸ್ಟಾಕಲ್ಲಿ ನಾವು ಟ್ರೇಡನ್ನು ತಗೊತೀವಿ.
ಇನ್ ಕೇಸ್ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲೂ ಕೂಡ ನೋಡಿ, ಜಿಗ್ಜಾಗ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಅದು ನಮಗೆ ಬೈಲಾಂಗ್ ಆ್ಯಕ್ಟ್ now ಅಂತ ಬಂದರೆ, ಈ ಜಾಗದಲ್ಲೂ ಕೂಡ ನಮಗೆ ಬೈಲಾಂಗ್ ಆ್ಯಕ್ಟ್ now ಅಂತ ಬಂದರೆ, ಸೊ ಆವಾಗ ನಾವು ಬೇಕಾದರೆ ಕ್ಲಿಯರ್ ಆಗಿ ಬೈಯಿಂಗನ್ನು ತೊಗೊಬೋದು. ಸೊ ಈ ರೀತಿ ನಾವು ಕ್ಲಿಯರ್ ಆಪರ್ಚುನಿಟಿ ಬಂದಾಗ ಮಾತ್ರ ಟ್ರೇಡನ್ನು ತೊಗೊಬೇಕಾಗುತ್ತೆ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಬಂದು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.